ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಚಿರೋಟಿ ರವೆಯಿಂದ ಹಪ್ಪಳ ಮಾಡುವುದನ್ನು ನೋಡೋಣ. ತುಂಬಾ ಪಳ್ಳಾಗಿ ಮಾಡುವುದನ್ನು ನೋಡೋಣ. ಹಾಗೆ ಸರಿಯಾದ ಅಳತೆಯನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಒಂದು ಗ್ಲಾಸಿನಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಸಮನಾಗಿ 6 ಗ್ಲಾಸಿನಷ್ಟು ನೀರನ್ನು ಹಾಕ್ತಾ ಇರೋದು. ನೋಡಿ, ನಾವು ಯಾವ ಅಳತೆಯಲ್ಲಿ ರವಾವನ್ನು ತಗೊಂಡಿದ್ದೇವೆ ಅದರ 6 ಪಟ್ಟದಷ್ಟು ನಾವು ನೀರನ್ನು ತಗೋಬೇಕು. ಉಪ್ಪು ಸ್ವಲ್ಪ ಹಾಕಿ, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ, ಸ್ವಲ್ಪ ಉಪ್ಪು ಕಡಿಮೆಯೇ ಇರಬೇಕು. ನಾನು ಈಗ ನೀರನ್ನು ಬಿಸಿಗೆ ಇಟ್ಟಿದ್ದೇನೆ. ನೋಡಿ, ನೀರು ಬಿಸಿ ಆದ ನಂತರ ನಾವು ಈಗ ಇದಕ್ಕೆ ಚಿರೋಟಿ ರವೆಯನ್ನು ನಿಧಾನಕ್ಕೆ ಹಾಕಿ ತಿರುತ್ತಾ ಹೋಗಬೇಕು. ನೋಡಿ, ಸ್ವಲ್ಪವೂ ಕೈ ಬಿಡದ ಹಾಗೆ ನಾವು ರವೆಯನ್ನು ತಿರುತ್ತಾನೇ ಹೋಗಬೇಕು. ಹಾಗೆ ಹಾಕ್ತಾ ಹಾಕ್ತಾನೇ ತಿರುತ್ತಾ ಹೋಗಬೇಕು, ಇಲ್ಲಾಂದರೆ ಗಟ್ಟಿಯಾಗುತ್ತೆ. ನಾವು ರವೆ ಹಾಕುವಾಗ ಗ್ಯಾಸು ತುಂಬ ಸ್ಲೋ ಆಗಿ ಇಟ್ಟು ನಾವು ರವೆಯನ್ನು ಹಾಕಬೇಕು, ಇಲ್ಲಾಂದರೆ ತುಂಬ ಬೇಗನೆ ಗಂಟಾಗಿಬಿಡುತ್ತೆ. ನಾನು ಆ ಕಡೆಗೆ ಒಂದು ಸ್ವಲ್ಪ ನೀರು ಕೂಡ ಬಿಸಿಗೆ ಇಟ್ಟಿದ್ದೆ. ಅಕಸ್ಮಾತ್ ಏನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಥವಾ ತುಂಬ ನೀರು ಕಡಿಮೆ ಆಯಿತು ಅಂದರೆ ಒಂದು ಸ್ವಲ್ಪ ನಾವು ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಇಲ್ಲ, ಸರಿ ಅನ್ನಿಸಿದರೆ ಬಿಟ್ಬಿಡಬೇಕು. ನಮಗೆ ಒಂದು ಸ್ವಲ್ಪ ಗಟ್ಟಿ ಅನಿಸಿದರೆ ನಾವು ಬಿಸಿ ನೀರನ್ನೇ ಹಾಕಬೇಕಾಗತ್ತೆ. ಇಲ್ಲಿ ನೀವು ತಣ್ಣನೆ ನೀರನ್ನು ಹಾಕಲು ಹೋಗಬೇಡಿ, ಬಿಸಿಯಾದ ನೀರನ್ನೇ ಹಾಕಿ. ಈಗ ಇದನ್ನು ನಾವು ತಿರುತ್ತಾನೆ ಇರಬೇಕು. ಒಂದು 5 ನಿಮಿಷನಾದರೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಜಾಸ್ತಿ ಏನು ಬೇಕಾಗುವುದಿಲ್ಲ, ಒಂದು 5ರಿಂದ 10 ನಿಮಿಷದಲ್ಲೆಲ್ಲ ಹಿಟ್ಟು ರೆಡಿಯಾಗಿಬಿಡುತ್ತೆ. ನೋಡಿ, ಸ್ವಲ್ಪವೂ ಕೈ ಬಿಡದ ಹಾಗೆ ನಾವು ಇದನ್ನು ಹಾಗೆ ತಿರುತ್ತಾನೇ ಇರಬೇಕು. ನೋಡಿ, ಚಿರೋಟಿ ರವೆಯ ಹಪ್ಪಳ ತುಂಬಾ ಪಳ್ಳಾಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗನೆಯೂ ನಾವು ಹಪ್ಪಳವನ್ನು ಮಾಡ್ಕೋಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ ರವೆ. ಇಷ್ಟಾದರೆ ಸಾಕು. ಈಗ ಇದನ್ನು ಸ್ವಲ್ಪ ಕೆಳಗಡೆ ಇಳಿಸಿ ಸ್ವಲ್ಪ ತಣ್ಣಗಾದ ನಂತರ ನಾವು ಇದಕ್ಕೆ ಜೀರಿಗೆ ಮತ್ತು ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಜೀರಿಗೆ ಮತ್ತು ಎಳ್ಳು ಹಿಟ್ಟು ಎಲ್ಲ ರೆಡಿ ಆದ ನಂತರನೇ ಹಾಕಬೇಕು, ಇಲ್ಲಾಂದರೆ ಹಪ್ಪಳ ಕಪ್ಪಾಗಿಬಿಡುತ್ತೆ. ನಾನು ಅದಕ್ಕೆ ಎಲ್ಲ ಹಿಟ್ಟು ರೆಡಿ ಆದ ನಂತರ ನೀವು ನೀರಿಗೆ ಹಾಕಲು ಹೋಗಬೇಡಿ ಜೀರಿಗೆ ಮತ್ತು ಎಳ್ಳು, ಇಲ್ಲಾಂದರೆ ಹಪ್ಪಳ ಕಪ್ಪಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಎಲ್ಲ ಹಿಟ್ಟು ರೆಡಿ ಆದ ನಂತರ ನಾನೀಗ ಜೀರಿಗೆ ಮತ್ತು ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದು. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು, ತುಂಬ ಬಿಸಿ ಇದ್ದಾಗ ಹಾಕಲು ಹೋಗಬೇಡಿ. ಹಾಳೆಯಲ್ಲಿ ಹಾಕ್ತೀವಲ್ಲ, ಹಾಳೆ ಎಲ್ಲ ಸುತ್ತಬಿಡುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ, ತುಂಬ ತಣ್ಣಗಾಗಲು ಬಿಡಬೇಡಿ, ಸ್ವಲ್ಪ ಬಿಸಿ ಆರಬೇಕು. ಈಗ ನಾನು ಒಂದು ಪ್ಲಾಸ್ಟಿಕ್ ಕವರಿಗೆ ಇದನ್ನು ಹಾಕ್ತಾ ಇರೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಪ್ಪಳವನ್ನು ನೀವು ಹಾಕಿ. ಇದೆಲ್ಲ 1 ಅಥವಾ 2 ದಿನದಲ್ಲೆಲ್ಲ ಒಣಗಿಬಿಡುತ್ತೆ. ತುಂಬ ಒಣಗಲು ಬಿಸಿಲು ಏನೂ ಬೇಕಾಗುವುದಿಲ್ಲ.
ನೋಡಿ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಕೂಡ ಮಾಡಿ. ನೋಡಿ, ಎಲ್ಲ ಹಾಕುವುದು ಮುಗಿದಿದೆ. ಇದು ಒಣಗಿದೆ. ಒಣಗಿದ ನಂತರ ನಾನು ನಿಮಗಿಲ್ಲಿ ತೋರಿಸ್ತಾ ಇರೋದು. ಈಗ ನಾನು ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೇನೆ. ಈಗ ಒಂದು ಎರಡು ಹಪ್ಪಳ ನಿಮಗೆ ನಾನಿಲ್ಲಿ ಕರೆದು ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಪಳ್ಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಬೇಗನೇನು ನಾವು ಇದನ್ನು ಮಾಡ್ಕೋಬೋದು. ಒಬ್ಬರೇ ನಾವು ಹಪ್ಪಳವನ್ನು ಮಾಡ್ಕೋಬೋದು. ಜೊತೆಗೆ ಇಲ್ಲ ಅಂದರೂ ಕೂಡ ನಾವು ಚಿರೋಟಿ ರವೆ ಹಪ್ಪಳವನ್ನು ಒಬ್ಬರೇ ಮಾಡ್ಬೋದು. ನೋಡಿ, ತುಂಬಾ ಟೇಸ್ಟಿ ಆಗುತ್ತೆ ಚಿರೋಟಿ ರವೆ ಹಪ್ಪಳ. ನೋಡಿ, ಎಣ್ಣೆ ಕೂಡ ತುಂಬ ಜಾಸ್ತಿ ಏನು ಬೇಕಾಗುವುದಿಲ್ಲ. ಇದು ಹಪ್ಪಳ ಕರೆಯೋದಕ್ಕೆ ಸ್ವಲ್ಪ ಎಣ್ಣೆ ಆದರೆ ಸಾಕು. ನೋಡಿ, ನಾನು ನಿಮಗೆ ಇಷ್ಟನ್ನು ಇಲ್ಲಿ ಕರೆದು ತೋರಿಸ್ತಾ ಇದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಪ್ಪದೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. Thank you.